ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಸ್ಥಳದ ಮಾಹಿತಿಯನ್ನ ಕೊಡೋಣ ಅಂತ ಬಂದಿದ್ದೇನೆ. ಏನು ವಿಶೇಷ ಅಂದ್ರೆ, ಇಲ್ಲಿ ಒಬ್ಬ ಮಹಿಳೆ ನಗ್ನವಾಗಿ ತಿರುಗಾಡ್ತಿದ್ಲಂತೆ ಹಾಗೂ ಏನೇನೋ ಹುಚ್ಚುಚ್ಚಿರಂಗೆ ಗೊಣಗಾಡ್ತಾ ಇರ್ತಿದ್ಲಂತೆ. ಆಗ ಊರಿನ ಜನ ಅವಳಿಗೆ ಹುಚ್ಚಿ ಅಂತ ಕರಿತಿದ್ರಂತೆ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಈ ಸ್ಟೋರಿ. ಈ ಕಥೆಯನ್ನು ಹೇಳ್ತಾ ಇದ್ರೆ ಮೈ ರೋಮಾಂಚನ ಆಗತ್ತೆ. ದಯವಿಟ್ಟು ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ವಿಶೇಷವಾದ ವಿಡಿಯೋ ಇದು. ಅದಾದ್ಮೇಲೆ ಆ ಹೆಂಗಸು ಅಂದ್ರೆ ಆ ಮಹಿಳೆ ಯಾವ್ದಾರೋ ಒಂದು ಅಂಗಡಿ ಬಾಗ್ಲಿಗೋ ಯಾರ್ದಾರೋ ಒಂದು ಮನೆ ಬಾಗ್ಲಿಗೋ ಹೋದ್ರೆ ಹುಚ್ಚಿ ಬಂದ್ಲು ಅಂತಂದು ಹೇಳಿ ಅವಳಿಗೆ ದಂಡನೆ ಮಾಡ್ತಿದ್ರಂತೆ. ಕಲ್ಲು ತಗೊಂಡು ಹೊಡೆಯೋದು, ಬಡಿಗೆಯಿಂದ ಹೊಡೆಯೋದು, ಓಡಿಸೋದು ಮಾಡ್ತಿದ್ರಂತೆ. ಇಂಥ ಒಂದು ಕಾಲ ಬಂತು ನೋಡಿ. ಆ ಮಹಿಳೆ ಯಾವಾಗ ನನ್ನ ಮನೆ ಬಾಗಿಲಿಗೆ ಬರ್ತಾಳೆ, ಯಾವಾಗ ನನ್ನ ಅಂಗಡಿ ಬಾಗಿಲಿಗೆ ಬರ್ತಾಳೆ, ಅವಳು ಬಂದ ದಿನ ನನಗೆ ವ್ಯಾಪಾರ ಜಾಸ್ತಿ ಆಗುತ್ತೆ ಅನ್ನುವಂಥ ಪರಿಸ್ಥಿತಿ ಈ ಗ್ರಾಮದಲ್ಲಿ ಹುಟ್ಕೊಂಡ್ಬಿಡ್ತು. ಕಾರಣ ಏನು ಅಂದ್ರೆ, ಆ ಮಹಿಳೆ ಸಾಮಾನ್ಯವಾದ ಮಹಿಳೆ ಆಗಿರ್ಲಿಲ್ಲ, ಒಬ್ಬ ಮಹಾಯೋಗಿನಿಯಾಗಿದ್ಲು, ಮಹಾ ತಪಸ್ವಿಯಾಗಿದ್ಲು. ಅಷ್ಟೇ ಅಲ್ಲದೆ ಅವಧೂತೆಯಾಗಿದ್ಲು. ನಮ್ಮ ಕಣ್ಣಿಗೆ ಅವಳು ಹುಚ್ಚಿಯಂತೆ ಕಾಣ್ತಿದ್ಲು. ಆದ್ರೆ ಅವಳ ಹತ್ರ ತುಂಬಾ ಒಂದು ಅಗಾಧವಾದ ಜ್ಞಾನ ಇತ್ತು. ಅವಳಿಗೆ ಏನೋ ಗೊಣಗಾಡ್ತಿದ್ಲು, ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ನಾವು ಹುಚ್ಚಿ ಅಂತ ಕರಿತಿದ್ವಿ. ನೋಡಿ, ನಮ್ಮ ಸಮಾಜ ಹೇಗಿದೆ ಅಂತಂದ್ರೆ, ನಾವು ಯಾರನ್ನು ಅವರು ಬದುಕಿದ್ದಾಗಲೇ ಅವರ ಜ್ಞಾನವನ್ನ ನಾವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಅವರು ಕಾಲವಾದ ನಂತರ ಅವರನ್ನ ದೇವರು ಅಂತ ಪೂಜಿಸ್ತೇವೆ. ಅಂತ ಒಂದು ವಿಶೇಷವಾದ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗಿದ್ರೆ ಬನ್ನಿ, ಆ ಸ್ಥಳ ಯಾವುದು, ಆ ದೇವಿ ಯಾರು, ಆ ಹೆಂಗಸಿಗೆ ಅಂದ್ರೆ ಹುಚ್ಚಿ ಅನ್ಸ್ಕೊಂಡಂತ ಹೆಂಗಸಿಗೆ ಎಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ ಹಾಗೂ ಆ ದೇವಸ್ಥಾನದಲ್ಲಿ ಯಾವ ರೀತಿ ಅರ್ಚನೆಗಳು ನಡೀತವೆ, ಈಗ ಆ ದೇವಿಯನ್ನ ಆ ಮಹಿಳೆಯನ್ನ ಯಾವ ಸ್ಥಾನದಲ್ಲಿಟ್ಟಿದ್ದಾರೆ ಅನ್ನೋದನ್ನ ವಿವರವಾಗಿ ತಿಳಿಸ್ಕೊಡ್ತೇನೆ. ಈಗ ಈ ತಾಯಿಯ ಹೆಸರಿನಲ್ಲಿ ಉಚಿತ ಟೈಲರಿಂಗ್ ಕ್ಲಾಸ್ಗಳು ನಡೀತವೆ, ಉಚಿತ ಡ್ರೈವಿಂಗ್ ಕ್ಲಾಸ್ಗಳು ನಡೀತವೆ, ಸಂಸ್ಕೃತ ಪಾಠಶಾಲೆ ನಡೀತಾ ಇದೆ, ಅದಾದ ನಂತರ ಸಂಗೀತ ಶಾಲೆ ನಡೀತಾ ಇದೆ, ನೃತ್ಯ ಶಾಲೆ ನಡೀತಾ ಇದೆ. ಅಷ್ಟೇ ಅಲ್ಲದೆ ಡಿಗ್ರಿ ಕಾಲೇಜ್ ಸಹ ಇದೆ. ಮತ್ತೆ ಈ ತಾಯಿ ಹೆಸರಿನಲ್ಲಿ ಒಂದು ಬ್ಯಾಂಕ್ ಸಹ ನಡೀತಾ ಇದೆ. ನೋಡಿ, ನಾವು ಹುಚ್ಚಿ ಅಂತ ಕರಿತಿದ್ವಿ, ಆ ಹುಚ್ಚಿಯ ಹೆಸರಲ್ಲಿ ಇಷ್ಟೆಲ್ಲ ಅಲ್ಲದೆ ಕಲ್ಯಾಣ ಮಂಟಪ ಇದೆ, ಹೀಗೆ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಹೀಗೆ ಅನೇಕಾನೇಕ ಸಮಾಜಮುಖಿ ಕಾರ್ಯಕ್ರಮಗಳು ಈ ತಾಯಿಯ ಹೆಸರಲ್ಲಿ ನಡೀತಾ ಇದ್ದಾವೆ.
ನೋಡಿ, ಇದೇ ಬೀದಿಯಲ್ಲಿ ಆ ತಾಯಿ ಭಿಕ್ಷೆ ಬೇಡ್ಕೊಂಡು ತಿರುಗಾಡ್ತಾ ಇದ್ಲಂತೆ, ನಗ್ನವಾಗಿ ತಿರುಗಾಡ್ತಾ ಇದ್ಲಂತೆ. ನೋಡಿ, ಇದು ಈ ಪಟ್ಟಣದ ತರಕಾರಿ ಮಾರ್ಕೆಟು. ಈ ತರಕಾರಿ ಮಾರ್ಕೆಟ್ಟಿನ ವೇಸ್ಟ್ ಕಸ ಚೆಲ್ಲುವಂಥ ಕಸದ ತೊಟ್ಟಿಯ ಪಕ್ಕದಲ್ಲಿ ಹಾಗೂ ಚರಂಡಿಯ ಪಕ್ಕದಲ್ಲಿ ಆ ಎಸೆದಂಥ ಕೊಳೆತ ಹಣ್ಣುಗಳನ್ನು ತಿಂದುಕೊಂಡು ಜೀವನ ಮಾಡ್ತಿದ್ಲಂತೆ. ಈ ದೇವಿಗೆ ವಿಶೇಷವಾದದ್ದು ಅಂತಂದ್ರೆ ಎಲೆ ಅಲಂಕಾರದ ಪೂಜೆ. ಈ ಎಲೆ ಅಲಂಕಾರದ ಪೂಜೆಗೆ ಸುಮಾರು ಮುನ್ನೂರರಿಂದ ನಾನ್ನೂರು ಎಲೆ ಬೇಕಾಗತ್ತೆ. ಈ ಎಲೆ ಅಂದ್ರೆ ವೀಳ್ಯದೆಲೆ. ಈ ವೀಳ್ಯದೆಲೆಗಳನ್ನು ತಂದು ತಾವೇ ಭಕ್ತರೇ ಆ ಒಂದು ಬಿದಿರಿನ ಒಂದು ತಟ್ಟಿ ಇರುತ್ತೆ, ಆ ಬಿದಿರಿನ ತಟ್ಟಿ ಇಲ್ಲಿ ತೋ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ. ಈ ಬಿದಿರಿನ ತಟ್ಟಿಗೆ ಈ ಎಲೆಗಳನ್ನ ನೀಟಾಗಿ ಅಲಂಕಾರಭರಿತವಾಗಿ ಆ ಎಲೆಯನ್ನ ಅಲ್ಲಿ ಸಿಕ್ಕಿಸ್ತಾರೆ. ಇದೇ ಬಿದಿರಿನ ತಟ್ಟಿಯನ್ನ ತಗೊಂಡು ಹೋಗಿ ಆ ದೇವಿಯ ಮುಂಭಾಗದಲ್ಲಿಟ್ಟು ಯಾರು ಅದನ್ನ ಸೇವೆ ಕೊಟ್ಟಿದ್ದಾರೋ ಅವರ ಹೆಸರಿಂದ ಒಂದು ವಿಶೇಷವಾದ ಅರ್ಚನೆಯನ್ನ ಮಾಡಿಕೊಡ್ತಾರೆ. ಇದು ಈ ದೇವಿಯ ವಿಶೇಷ ಪೂಜೆಗಳಲ್ಲಿ ಒಂದು. ಈ ದೇವಿಯ ದರ್ಶನಕ್ಕೆ ಬರೋರು ಬೆಳಿಗ್ಗೆ ನಾಲ್ಕು ಗಂಟೆಯಿಂದನೇ ನೀವು ದರ್ಶನಕ್ಕೆ ಬರ್ಬೋದು. ಬೆಳಿಗ್ಗೆ ನಾಲ್ಕು ಗಂಟೆಗೆನೆ ಈ ದೇವಿಗೆ ಪಂಚಾಮೃತ ಅಭಿಷೇಕದೊಂದಿಗೆ ಪೂಜೆ ಪ್ರಾರಂಭವಾಗ್ತದೆ. ರಾತ್ರಿ ಎಂಟೂವರೆಯ ತನಕ ಇಲ್ಲಿ ವಿಶೇಷವಾದ ಪೂಜೆ ಹಾಗೂ ದರ್ಶನ ಇರ್ತದೆ. ಈ ದೇವಿಯ ಪವಾಡಗಳು ಅಪಾರ. ಒಮ್ಮೆ ಒಬ್ಬ ವಜ್ರದ ವ್ಯಾಪಾರಿ ತನ್ನ ವಜ್ರದ ಚೀಲವನ್ನು ಕಳ್ಕೊಂಡಿರ್ತಾನಂತೆ. ಆನಂತರ ಈ ಪವಾಡದ ಅಜ್ಜಿ ಅವನ ಅಂಗಡಿ ಎದುರುಗಡೆ ಒಂದು ಕಸದ ರಾಶಿಯನ್ನು ತಂದು ಚೆಲ್ತಾಳಂತೆ. ಅದರಲ್ಲಿ ಆ ವಜ್ರದ ವ್ಯಾಪಾರಿ ಕಳ್ಕೊಂಡಂಥ ವಜ್ರದ ಚೀಲ ಇತ್ತಂತೆ. ಹಾಗೆಯೇ ಇಲ್ಲಿ ಮಕ್ಕಳಾಗದಿದ್ದವರಿಗೆ ಸಹ ಈ ಅಜ್ಜಿ ಆಶೀರ್ವಾದ ಮಾಡಿದ್ಲು ಅಂತಂದರೆ ಅವರಿಗೆ ಮಕ್ಕಳಾಗ್ತಿದ್ವಂತೆ. ಹಾಗಾಗಿ ಈಗಲೂ ಸಹ ಕೆಲವೊಬ್ಬರಿಗೆ ಮಕ್ಕಳಾಗದೇ ಇದ್ದರೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದರೆ ಮಕ್ಕಳಾಗ್ತವೆ ಅಂತಂದು ಹೇಳಿ ಆ ಹುಟ್ಟಿದ ಮಕ್ಕಳನ್ನು ಇಲ್ಲಿ ತಂದು ಆ ದೇವಿಗೆ ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ಒಂದು ಬಲವಾದ ನಂಬಿಕೆಗಳು ಇಲ್ಲಿಯ ಜನಮಾನಸದಲ್ಲಿ ತುಂಬಿಕೊಂಡಿವೆ. ಈ ಪವಾಡದ ಅಜ್ಜಿಯ ದೇವಸ್ಥಾನದ ಪಕ್ಕದಲ್ಲಿಯೇ ಒಂದು ವಿಶೇಷವಾದ ಬಾವಿ ಇದೆ, ತೋರಿಸ್ತಾ ಇದ್ದೀನಿ ನೋಡಿ. ಇದೊಂದು ಅತ್ಯಂತ ವಿಶೇಷವಾದ ಬಾವಿ. ಈ ಬಾವಿಯ ನೀರು ಇನ್ನೂವರೆಗೂ ಬತ್ತಿಲ್ಲ ಹಾಗೂ ಈ ಬಾವಿಯ ನೀರನ್ನೇ ಈ ಇಡೀ ಊರಿಗೂ ಸರಬರಾಜು ಮಾಡಲಾಗ್ತಿತ್ತಂತೆ. ನೋಡಿ, ಇದು ಈ ತಾಯಿಯ ದೇವಾಲಯದ ಗರ್ಭಗುಡಿಯ ಮೇಲಿರುವ ಗೋಪುರ. ಇಲ್ಲಿ ಏನು ಅಂದರೆ ಸುತ್ತಲೂ ಮನೆಗಳಿರೋದ್ರಿಂದ ಇಕ್ಕಟ್ಟಾದ ಸ್ಥಳದಲ್ಲಿಯೇ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಹಾಗೂ ಇದ್ದ ಸ್ಥಳದಲ್ಲಿಯೇ ಸುಂದರವಾದ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದಕ್ಕೆ ಕಲಶವಿಟ್ಟಂತೆ ಸುಂದರವಾದ ಒಂದು ಗೋಪುರವನ್ನು ಸಹ ನಿರ್ಮಾಣ ಮಾಡಿದ್ದಾರೆ.
ನೋಡಿ, ಇದು ಬೃಹತ್ತಾದ ಬಾವಿ, ದೊಡ್ಡ ಕೆರೆ ಇದ್ದಂಗಿದೆ. ಇದೇ ಪಂಪ್ ಹೌಸು. ಈ ಪಂಪ್ನಿಂದನೇ ಈ ಊರಿಗೆ ನೀರನ್ನು ಸರಬರಾಜು ಮಾಡಲಾಗ್ತಾ ಇದೆ. ದೇವಸ್ಥಾನವು ಇಕ್ಕಟ್ಟಾದ ಸ್ಥಳದಲ್ಲಿರೋದ್ರಿಂದ ಈ ದೇವಸ್ಥಾನಕ್ಕೆ ಗಾಳಿ ಬೆಳಕಿಗೋಸ್ಕರ ಇಲ್ಲಿ ಒಂದು ಬೃಹತ್ ಕಿಂಡಿಯನ್ನಿಟ್ಟಿದ್ದಾರೆ.
ಈ ದೇವಸ್ಥಾನದ ಆವರಣದಲ್ಲಿ ಮಂಗಗಳು ತುಂಬ ಓಡಾಡ್ತಿರ್ತವೆ. ಇದು ಈ ತರಕಾರಿ ಮಾರುಕಟ್ಟೆಯ ಕಸ ಚೆಲ್ಲುವ ಜಾಗವಾಗಿತ್ತು. ಇದೇ ಜಾಗದಲ್ಲಿ ದೇವಿಯು ಯಾವತ್ತೂ ಕೂತ್ಕೊಳ್ತಿದ್ಲು, ಇಲ್ಲೇ ವಾಸವಾಗಿದ್ಲು. ಹಾಗೂ ತನ್ನ ಇಳಿ ವಯಸ್ಸಿನ ಕೊನೆಗಾಲದಲ್ಲಿ ಇದೇ ಸ್ಥಳದಲ್ಲಿ ಆ ದೇವಿ ತನ್ನ ದೇಹವನ್ನು ತ್ಯಾಗ ಮಾಡಿದ್ಲು. ಅದರ ನೆನಪಿಗೋಸ್ಕರ ಇಲ್ಲಿಯೂ ಸಹ ಭಕ್ತಾದಿಗಳು ಬಂದು ತಮ್ಮ ಪೂಜೆಯನ್ನು ಸಲ್ಲಿಸ್ತಾರೆ. ಈ ಪವಾಡದಜ್ಜಿಯ ದೇವಸ್ಥಾನದ ನೆಲಮಾಳಿಗೆಯ ಕೆಳಗಡೆ ದೇವಿಯನ್ನ ನಿಜ ಸಮಾಧಿ ಮಾಡಿರುವಂಥ ಒಂದು ಸ್ಥಳ ಇದೆ. ಬನ್ನಿ ನೋಡ್ಕೊಂಡು ಬರೋಣ. ಇದೇ ನೋಡಿ ಈ ಪವಾಡದಜ್ಜಿಯನ್ನ ನಿಜ ಸಮಾಧಿ ಮಾಡಿರುವಂಥ ಸ್ಥಳ. ಇದು ಈ ಗರ್ಭಗುಡಿಯ ನೆಲಮಾಳಿಗೆಯಲ್ಲಿದೆ. ಇಲ್ಲಿಯೂ ಸಹ ಭಕ್ತಾದಿಗಳು ದರ್ಶನಕ್ಕೆ ಬರ್ತಾರೆ, ದರ್ಶನವನ್ನು ಪಡ್ಕೊಳ್ತಾರೆ. ಹಾಗೆಯೇ ಮೇಲ್ಗಡೆ ಇರುವಂಥ ದೇವಸ್ಥಾನಕ್ಕೂ ಸಹ ಭೇಟಿ ಕೊಡ್ತಾರೆ, ತಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸ್ತಾರೆ, ಪೂಜೆಗಳನ್ನು ಸಲ್ಲಿಸ್ತಾರೆ ಹಾಗೂ ತಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಪಡೆಯುತ್ತಾರೆ. ಪ್ರಿಯ ವೀಕ್ಷಕರೇ, ನಾಳಿನ ವಿಡಿಯೋದಲ್ಲಿ ಈ ಪವಾಡದಜ್ಜಿಯ ಬಂಗಾರದ ದೇವಸ್ಥಾನ, ಬಂಗಾರದ ವಿಗ್ರಹ, ಪೂಜೆ, ಭಜನೆ ಇತ್ಯಾದಿಗಳ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ವೀಕ್ಷಿಸಿ.
ಇವತ್ತಿನ ನನ್ನ ಈ ಮಾಹಿತಿ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾಳೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.